ವಿಶೇಷವಾಗಿ ಇವತ್ತು ಧಾರವಾಡದಲ್ಲಿರ್ತಕ್ಕಂಥ ಪೀಠ ಇರ್ಬೋದು, ಕಲಬುರಗಿಯಲ್ಲಿರ್ತಕ್ಕಂಥ ಪೀಠ ಇರ್ಬೋದು, ಆ ಭಾಗದ ಜನರ ಸಹಕಾರಗಳಿಗೆ, ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಿದೆ. ಅದೇ ರೀತಿಯಲ್ಲಿ ಈ ಭಾಗದ ಜನರಿಗೆ ಅವಕಾಶಗಳು ಬೇಕು ಅನ್ನತಕ್ಕಂಥ ಬೇಡಿಕೆ ಕಳೆದ ಹಲವಾರು ವರ್ಷಗಳಿಂದಿದೆ. ಯಾವ ರೀತಿ ಧಾರವಾಡದಲ್ಲಿ ಹೋರಾಟವನ್ನು ಮಾಡಿ ಅಲ್ಲಿ ಗೆಲುವನ್ನು ಸಾಧಿಸಿದರು, ಹೇಗೆ ಕಲಬುರಗಿಯಲ್ಲಿ ಹೋರಾಟವನ್ನು ಮಾಡಿ ಅಲ್ಲಿ ಗೆಲುವನ್ನು ಸಾಧಿಸಿದರು, ನನಗೆ ವಿಶ್ವಾಸ ಇದೆ ನಾವು ರಾಜಕೀಯ ಮತಭೇದಗಳನ್ನು ಮರೆತು ರಾಜಕೀಯ ಇಚ್ಛಾಶಕ್ತಿಯಿಂದ ನಾವೆಲ್ಲ ಒಂದಾಗಿ ನಿಮ್ಮ ಜೊತೆ ಕೈ ಜೋಡಿಸ್ತೇವೆ. ಈ ಹೋರಾಟ ಯಶಸ್ವಿ ಆಗಲಿ ಅಂತ ನಾನು ಶುಭವನ್ನು.
ಸೊ ಈ ಒಂದು ಎಲ್ಲ ವಿಚಾರಗಳನ್ನು ಕಂಡಾಗ ನಮಗೆ ಹೈಕೋರ್ಟ್ ಪೀಠ ಈ ಭಾಗಕ್ಕೆ ಬಂದಾಗ ಉತ್ತರ ಕರ್ನಾಟಕದಲ್ಲಿ ಹೈಕೋರ್ಟ್ ಇದೆ, ಕಲ್ಯಾಣ ಕರ್ನಾಟಕದಲ್ಲಿ ಹೈಕೋರ್ಟ್ ಇದೆ, ಬೆಂಗಳೂರಲ್ಲಿ ಹೈಕೋರ್ಟ್ ಇದೆ, ದಕ್ಷಿಣ ಭಾಗದಲ್ಲಿ ಹೈಕೋರ್ಟ್ ಬರಬೇಕು. ಸೊ ಇಲ್ಲಿಯ ಜನರಿಗೆ ಒಳ್ಳೆಯದಾಗಬೇಕು. ಮಲೆನಾಡು ಪ್ರದೇಶ ಇರ್ಬೋದು, ನಮಗೆ ಶಿವಮೊಗ್ಗದಿಂದ ಇಲ್ಲಿಗೆ 4 ಗಂಟೆ ಜರ್ನಿ, ಚಿಕ್ಕಮಗಳೂರಿಂದ ಭಾರಿ ಹತ್ತಿರ, ಕೊಡಗು ಭಾರಿ ಹತ್ತಿರ ಆಗ್ತದೆ, ಉಡುಪಿ. ಸೊ ಉಡುಪಿ ಜಿಲ್ಲೆ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ ಪೂರ್ಣ ಪ್ರಮಾಣ ನಮಗೆ ಪೂರ್ಣ ಸಹಕಾರ ಇದೆ. ಸೊ ಉಳಿದ ಜಿಲ್ಲೆಯವರಿಗೆ ಕೂಡ ಇನ್ಫ್ರಾಸ್ಟ್ರಕ್ಚರ್ ನೋಡಿದ್ರೆ ಮಂಗಳೂರೇ ಬಹಳ ಮುಖ್ಯವಾದಂಥ ಪ್ರದೇಶ ಅಂತ ಹೇಳುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಎಲ್ಲರ ಒಂದು ಹೋರಾಟದ ಫಲವಾಗಿ ಖಂಡಿತವಾಗಿ ಬರ್ತದೆ ಹೇಳುವಂತಹ ನಂಬಿಕೆ ಇದೆ.